ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ರೌಡಿ ಶೀಟರ್ ದಾಂಧಲೆ ನಡೆಸಿದ್ದಾನೆ. Builder and rowdy sheeter revolver ರಾಜ್ನಿಂದ ಕೃತ್ಯವನ್ನು ಎಸಗಲಾಗಿದೆ. ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ರೌಡಿ ಶೀಟರ್ ಒಬ್ಬ ದಾಂಧಲೆ ನಡೆಸಿದ್ದಾನೆ. Builder and rowdy sheeter revolver ರಾಜಾನಿಂದ ಈ ಒಂದು ಕೃತ್ಯವನ್ನು ಎಸಗಲಾಗಿದ್ದು, Tarun Chaudhary ಅಲಿಯಾಸ್ Revolver ರಾಜಾನಿಂದ Deadly attack ಮಾಡಲಾಗಿದೆ. ಇವತ್ತು Gopal Anupa ಎಂಬುವವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದ ಈತ ಬೂಟ್ ಕಾಲಿನಿಂದ ಒದ್ದು ಹಲ್ಲೆ ನಡೆಸಿದ್ದಾನೆ ಈ ರೌಡಿ ಶೀಟರ್. ಎಲೆಕ್ಟ್ರಾನಿಕ್ ಸಿಟಿಯ ಹೆಚ್ಎಪಿ ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ದಾಂಧಲೆ ನಡೆಸಿದ್ದಾನೆ ಈ ರೌಡಿ ಶೀಟರ್. ರಸ್ತೆಯಲ್ಲಿ ಹಾಲಿನ ವ್ಯಾನ್ ಪಾರ್ಕ್ ಮಾಡಿದ್ದ ವಿಚಾರವಾಗಿ ಕಿರಿಕ್ ತೆಗೆದಿದ್ದ. ತದನಂತರದಲ್ಲಿ ಇಬ್ಬರಿಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲು ಯತ್ನ ನಡೆಸಿದ್ದ. ರೇಂಜ್ ರೋವರ್ ಕಾರಿನಲ್ಲಿ ಬಾಡಿಗಾರ್ಡ್ಸ್ ಜೊತೆ ರಾಜ ಎಂಟ್ರಿ ಕೊಟ್ಟಿದ್ದ. ಏಕಾಏಕಿ ಪಾರ್ಲರ್ಗೆ ನುಗ್ಗಿ ಅವರಿಗೆ ಮನಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾನೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಕಾಲಿನಿಂದ ಒದೆಯೋದಲ್ಲದೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಿದ್ದಾನೆ. ಹೆಣ್ಣು ಮಗು ಅಂತನೂ ನೋಡದೆ ಬಾಯಿಗೆ ಬಂದಂತೆ ಮಾತನಾಡಿ ಥಳಿಸಿ ಈ ಒಂದು ಹಲ್ಲೆ ನಡೆಸಿರುವಂಥದ್ದು ಈ rowdy sheeter. Range Rover car ಹತ್ತಿಸಿ ಶೂಟ್ ಮಾಡೋದಾಗಿ ಅವಾಜ್ ಹಾಕಿದ್ದಾನೆ ಈ Revolver Raja. Rowdy sheeter Tarun ಚೌಧರಿಯನ್ನ ಬಂಧಿಸಿ ಈಗ ಕಾಕಿ ಜೈಲಿಗಟ್ಟಿದೆ. ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಕೇಸ್ ದಾಖಲಾಗಿರುವಂಥದ್ದು. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಅಂಬರೀಶ್. ಅಂಬರೀಶ್, ಮಿಲ್ಕ್ ಪಾರ್ಲರ್ಗೆನೆ ನುಗ್ಗಿ ರೌಡಿ ಶೀಟರ್ ದಾಂಧಲೆ ನಡೆಸಿದ್ದಾನೆ, ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಅಂತ?
ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ದಾಂಧಲೆ ಎಬ್ಬಿಸಿರುವಂತಹ ಘಟನೆ ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅನಂತನಗರದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಈ Tarun Chaudhary ಏನಿದ್ದಾನೆ, ಈತ ಬಿಹಾರ ಮೂಲದವನು. ಇಲ್ಲಿ ಸಾಕಷ್ಟು ವರ್ಷಗಳ ಹಿಂದೆ ಬಂದು ಬಿಲ್ಡರ್ ಆಗಿ ಕೆಲಸ ಮಾಡ್ಕೊಂಡಿದ್ದ. ಜೊತೆಗೆ ಈತ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿರುವಂತದ್ದು. ಈತ ಏನಂತಂದ್ರೆ ರೇಂಜ್ ರೋವರ್ ಕಾರ್ ನಲ್ಲಿ ಒಂದು ಬಾಡಿ ಗಾರ್ಡ್ಸ್ ನ ಇಟ್ಕೊಂಡು ಜೊತೆಗೆ ಗನ್ನನ್ನ ಯಾವಾಗ್ಲೂ ಇಟ್ಕೊಂಡಿರ್ತಾನೆ. ಆ ಎಲ್ಲ ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ಏನು ಆ ಒಂದು ಕಿರಿಕ್ ಮಾಡಿಕೊಳ್ಳುವಂಥದ್ದು, ಆ ಗನ್ನಿಂದ ಶೂಟ್ ಮಾಡ್ತೀನಿ ಅನ್ನುವಂತಹ ಬೆದರಿಕೆಗಳನ್ನ ಹಾಕುವಂತ ಕೆಲಸ ಮಾಡ್ತಿರ್ತಾನೆ. ಇಲ್ಲಿ ಅನಂತನಗರದಲ್ಲಿ ಮಿಲ್ಕ್ ಪಾರ್ಲರ್ ಒಂದಿರ್ತದೆ. ಅಲ್ಲಿ ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಮಿಲ್ಕ್ ವ್ಯಾನ್ ನಿಂತಿರುತ್ತೆ. ಮಿಲ್ಕ್ ವ್ಯಾನ್ ಅನ್ನ ಯಾಕೆ ರಸ್ತೆಯಲ್ಲಿ ನಿಲ್ಸಿದ್ದೀರಾ ಅಂತ ಹೇಳಿ ಆ ಒಂದು ಮಾಲೀಕ ಏನಿದ್ದಾನೆ ಗೋಪಾಲ್ ಅಂತ ಹೇಳಿ ಅವರ ಮೇಲೆ ಏನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಿಲ್ಕ್ ಪಾರ್ಲರ್ಗೆ ನುಗ್ಗಿ ಗೋಪಾಲ್ ಜೊತೆಗೆ ಅವರ ಪತ್ನಿ ಅಲ್ಲಿದ್ದಂತ ಸಿಬ್ಬಂದಿಗೂ ಕೂಡ ಏನು ಹಲ್ಲೆಯನ್ನ ಮಾಡಿರುವಂತದ್ದು. ಜೊತೆಗೆ ಗನ್ನನ್ನ ತೋರಿಸಿ ನಿಮ್ಮನ್ನ ಶೂಟ್ ಮಾಡ್ತೀನಿ, ಜೊತೆಗೆ ರೇಂಜ್ ರೋವರ್ ಕಾರನ್ನ ಏನು ಅವ್ರ ಮೇಲೆ ಹತ್ಲಿಕ್ಕೆ ಕೂಡ ಈತ ಮುಂದಾಗಿದ್ದ ಅನ್ನುವಂಥದ್ದು ಏನು ಈ ಒಂದು ತಿಳಿದಿರುವಂತದ್ದು. ಜೊತೆಗೆ ಇಲ್ಲಿ ಈತ ಏನಂತಂದ್ರೆ ಗನ್ನನ್ನ ಇಟ್ಟು ರೀಲ್ಸ್ ಮಾಡುವಂತದ್ದು, ಜೊತೆಗೆ ಬೆದರಿಕೆಗಳನ್ನ ಹಾಕುವಂತದ್ದು, ಮತ್ತೆ ಆಮ್ ಆದ್ಮಿ ಪಕ್ಷದಲ್ಲೂ ಕೂಡ ಈತ ಗುರುತಿಸಿಕೊಂಡಿರುವಂತದ್ದು. ಈತ ಏನಂತಂದ್ರೆ ಬಿಲ್ಡರ್ ಆಗಿರುವಂತದ್ದು. ಸಾಕಷ್ಟು ಏನು ಈ ಭಾಗದಲ್ಲಿ ಒಂದು ಲೇಔಟ್ ಗಳನ್ನ, ಬಿಲ್ಡಿಂಗ್ ಗಳನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದ. ಈ ಒಂದು ಹೊರರಾಜ್ಯದಿಂದ ಬಂದು ಏನು ಈ ಒಂದು ಬಿಲ್ಡರ್ ಆಗಿ Business ಮಾಡ್ಕೊಂಡು ಹೋಗೋದು ಬಿಟ್ಟು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗುವಂತದ್ದು, ಗನ್ ತೋರಿಸಿ ದುಡ್ಡಿನ ಅಮಲಿನಿಂದಾಗಿ ಈತ ಏನು ದುಡ್ಡಿನ ಅಮಲನ್ನು ನೆತ್ತಿಗೇರಿ ಈ ರೀತಿಯಾಗಿ ಅಮಾಯಕ ಜನರ ಮೇಲೆ ಏನು ದೌರ್ಜನ್ಯ ದಬ್ಬಾಳಿಕೆಯನ್ನ ಮಾಡುವಂತಹ ಕೆಲಸಗಳನ್ನ ಮಾಡ್ತಿದ್ದ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಏನು ಮಿಲ್ಕ್ ಪಾರ್ಲರ್ ಮಾಲೀಕ ಏನಿದ್ದಾನೆ ಗೋಪಾಲು, ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ರು. ಈಗಾಗಲೇ ಹೆಬ್ಬಗೋಡಿ ಪೊಲೀಸರು ಏನು ಆರೋಪಿ Tarun Chaudhary ಏನಿದ್ದಾನೆ ಈತನನ್ನ ಬಂಧಿಸಿ ಈಗಾಗಲೇ ಜೈಲಿಗೆ ಕಳಿಸುವಂತಹ ಕೆಲಸವನ್ನ ಮಾಡುವಂತದ್ದು. ಜೊತೆಗೆ ಈತನ ಬಳಿ ಇರುವಂತಹ ಏನು ಗನ್ ಲೈಸೆನ್ಸ್ ರಿನ್ಯೂವಲ್ ಇದೆಯಾ ಅದ್ರ ಬಗ್ಗೆ ಕೂಡ ಪರಿಶೀಲನೆಯನ್ನ ಮಾಡಿ ಆ ಒಂದು ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಈಗಾಗಲೇ ಹೆಬ್ಬಗೋಡಿ ಪೊಲೀಸರು ಮಾಡ್ತಾ ಇರುವಂತದ್ದು. ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅಂಬರೀಶ್.